ಆಗುತ್ತಾರೆ.
ಬೆಂಗಳೂರು ದಕ್ಷಿಣ ತಾಲೂಕಿನ ತಾವರೆಕೆರೆ ಹೋಬಳಿಯಲ್ಲಿರ್ತಕ್ಕಂಥ ಕುರುಬರಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಗೋಮಾಳ ಒಟ್ಟು ನೂರ ಮೂವತ್ತು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಸರ್ವೆ ನಂಬರ್ ನೂರ ಐವತ್ತೆಂಟರಲ್ಲಿ ಇರ್ತದೆ. ಆ ನೂರ ಮೂವತ್ತು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಸರ್ಕಾರಿ ಗೋಮಾಳದ ಹಿಂದಿನ ಮೌಲ್ಯ ಸುಮಾರು ಮೌಲ್ಯ ಸುಮಾರು ಎಂಟುನೂರು ಕೋಟಿ ರೂಪಾಯಿಗಿಂತಲೂ ಅಧಿಕವಾಗಿರ್ತದೆ. ಇಂಥ ಅತ್ಯಮೂಲ್ಯವಾದಂಥ ಆಸ್ತಿಯ ಮೇಲೆ ಕಾಕದೃಷ್ಟಿ ಬೀರಿರ್ತಕ್ಕಂಥ ಸರ್ ಪ್ರಭಾವಿ ಸರ್ಕಾರಿ ನೆಲೆಗಳರು, ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ತಮ್ಮ ಬೇನಾಮಿಗಳ ಹೆಸರಿನಲ್ಲಿ, ತಮ್ಮ ಕುಟುಂಬಸ್ಥರ ಹೆಸರಲ್ಲಿ, ತಮ್ಮ ಹಿಂಬಾಲಕರ ಹೆಸರಿನಲ್ಲಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಪಾಣಿಗಳನ್ನು ವಾಮ ಮಾರ್ಗದಲ್ಲಿ ಕೂರಿಸ್ಕೊಂಡು ಆ ಆ ಸ್ವತ್ತುಗಳನ್ನು ಕಬಳಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದ್ರ ಪೈಕಿ ಈ ಸರ್ವೆ ನಂಬರ್ ನೂರ ಐವತ್ತೆಂಟು ಅದರ ನೂರ ಮೂವತ್ತು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ತಾವರೆಕೆರೆ ಹೋಬಳಿ ಕುರುಬರಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಈ ಜಮೀನಿನ ಪೈಕಿ, ಸರ್ಕಾರಿ ಗೋಮಾಳ ಜಮೀನಿನ ಪೈಕಿ ಈಗ ಇಪ್ಪತ್ತಾರು ಎಕರೆ ಹತ್ತು ಗುಂಟೆ ಸ್ವತ್ತನ್ನು ಸುಮಾರು ನೂರ ಐವತ್ತು ಕೋಟಿ ರೂಪಾಯಿಗಿಂತಲೂ ಹೆಚ್ಚು ಬೆಲೆ ಬಾಳುವಂಥ ಸರ್ಕಾರಿ ಸ್ವತ್ತನ್ನು, ಸರ್ಕಾರಿ ಗೋಮಾಳದ ಸ್ವತ್ತನ್ನು ಇವತ್ತು hc balakrishna ಅವರು ಇವತ್ತು ಕರ್ನಾಟಕ ರಸ್ತೆ ಅಭಿವೃದ್ಧಿ ನಿಗಮ ನಿಯಮಿತದ ಅಧ್ಯಕ್ಷರಾಗಿರ್ತಕ್ಕಂಥ, ಕರ್ನಾಟಕ ರೋಡ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಲಿಮಿಟೆಡ್ನ ಅಧ್ಯಕ್ಷರಾಗಿರ್ತಕ್ಕಂಥ ಮತ್ತು ಮಾಗಡಿ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ hc balakrishna ರವರು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಕಾನೂನಿನ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಎಂಟು ಎಕರೆ ವಿಸ್ತೀರ್ಣದ ಪ್ರದೇಶವನ್ನು ಸುಮಾರು ಐವತ್ತ ನಾಲ್ಕು ಕೋಟಿ ರೂಪಾಯಿ ಮೊತ್ತದ ವಿಸ್ತೀರ್ಣ ಸ್ವತ್ತನ್ನು ತಮ್ಮ ಧರ್ಮಪತ್ನಿಯ ಹೆಸರಿಗೆ, ರಾಧಾ ಬಾಲಕೃಷ್ಣ ಅವರ ಹೆಸರಿಗೆ ಇದೇ ವರ್ಷದ ಏಪ್ರಿಲ್ ನಾಲ್ಕನೇ ತಾರೀಕು, ಏಪ್ರಿಲ್ ಮೂರನೇ ತಾರೀಕು ಐದು ಎಕರೆ ಜ ಸ್ವತ್ತನ್ನು, ಹಾಗೆ ಹದಿನೈದನೇ ತಾರೀಕು ಮೇ ಐದನೇ ಮೇ ಹದಿನೈದನೇ ತಾರೀಕು ಮೂರು ಎಕರೆ ಸ್ವತ್ತನ್ನು ಕೆಂಗೇರಿ ಉಪನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ಮಾಡಿಸ್ಕೊಂಡಿದ್ದಾರೆ. ಹಾಗೆ ಮಾಜಿ ಸಚಿವ ಮತ್ತು ಹಾಲಿ ಯಶವಂತಪುರದ ಶಾಸಕರಾಗಿರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಅವರ ಹಿಂಬಾಲಕರಾಗಿರ್ತಕ್ಕಂಥ Venkatamma, B V Chandrarao, Vijendra Rao, B V Manohar Babde, ಹಾಗೆ ಶಿವಣ್ಣ, ನರಸಿಂಹಯ್ಯ ಮತ್ತು ರಂಗಮ್ಮ ಅನ್ನೋ ಅವ್ರ ಹೆಸರಿನಲ್ಲಿ ಆರು ಇಪ್ಪತ್ತ ಇಪ್ಪತ್ತ ಒಂದು ಎಕರೆ ಹತ್ತು ಗುಂಟೆ ಜಾಗಕ್ಕೆ ಅವರು ಸ್ವತ್ತನ್ನು ಇದು ನನ್ನ ಪಾಣಿಗಳನ್ನು ಕೂರಿಸ್ಕೊಂಡು ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ ಆ ಸ್ವತ್ತನ್ನು ಕಬಳಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿ ಏನಾಗಿದೆ ಅಂತಂದರೆ, ಮೊದಲನೇ ಬಾರಿಗೆ ಮೊದಲನೇ ಸ ಮೊದಲನೇ ವಿಷಯ, ಈ ಮುಂದೆ ಮಾಗಡಿ ತಾಲೂಕು ಕಚೇರಿಯಲ್ಲಿದ್ದಂಥ ಎಲ್ಲ ಪ್ರದೇಶಗಳು ತಾವರೆಕೆರೆ ಹೋಬಳಿ ಪ್ರತ್ಯೇಕವಾಗಿ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಸೇರಿದ ನಂತರ ಅಲ್ಲಿಂದ ಎಲ್ಲ ಕಡತಗಳು, ಸರ್ಕಾರಿ ದಾಖಲೆಗಳು ಮಾಗಡಿ ತಾಲೂಕು ಕಚೇರಿಯಿಂದ ಬೆಂಗಳೂರು ದಕ್ಷಿಣ ತಾಲೂಕಿನ ತಹಸೀಲ್ದಾರ್ ಕಚೇರಿಗೆ ವರ್ಗಾವಣೆ ಆಗಿರುತ್ತೆ. ಈ ಸಂದರ್ಭದಲ್ಲಿ ಈ ಹಿಂದೆ ಸಚಿವರಾಗಿದ್ದಂಥ ಮಾಗಡಿ ಕ್ಷೇತ್ರದ ನಾಲ್ಕು ಬಾರಿ ಶಾಸಕರು ಮತ್ತು ಸಚಿವರಾಗಿದ್ದಂಥ ಹಿರಿಯ ರಾಜಕಾರಣಿ ಎಚ್ ಎಂ ರೇವಣ್ಣರವರ ಸಹಿಗಳನ್ನು ಕೂಡ ಫೋರ್ಜರಿ ಮಾಡಿ ಈ ದಾಖಲೆಗಳನ್ನು ತಿದ್ದಿ.